ಎಲ್ಲರಿಗೂ ನನ್ನ ನಮಸ್ಕಾರ. ನಾವು ಇವತ್ತು 5ನೇ ತರಗತಿಯಲ್ಲಿ ಬರುವಂತಹ ಅಪವರ್ತನಗಳು ಈ ಲೆಕ್ಕವನ್ನು ಇವತ್ತು ಮಾಡೋಣ. ಹಾಗೆ ಅಪವರ್ತನಗಳು ಎಂದರೇನು ಎನ್ನುವುದು ನಾವು ಇವತ್ತು ತಿಳಿದುಕೊಳ್ಳೋಣ. ಎರಡು ಅಥವಾ ಹೆಚ್ಚಿನ ಸಂಖ್ಯೆಗಳನ್ನು ಗುಣಾಕಾರ ಮಾಡಿದಾಗ ಗುಣಲಬ್ಧ ಬರುತ್ತದೆ. ಗುಣಿಸಿದ ಸಂಖ್ಯೆಗಳನ್ನು ಗುಣಲಬ್ಧ ಸಂಖ್ಯೆಯ ಅಪವರ್ತನಗಳು ಎಂದು ಕರೆಯುತ್ತಾರೆ. ಹಾಗಾದರೆ ನಾವು ಇವತ್ತು ಕೆಲವು ಲೆಕ್ಕಗಳನ್ನು ಮಾಡೋಣ. ಈ ಕೆಳಗಿನ ಸಂಖ್ಯೆಗಳಿಗೆ ಎಲ್ಲ ಅಪವರ್ತನಗಳನ್ನು ಬರೆಯಿರಿ. 9, 13, 20, 26, 40. ಹಾಗಾದರೆ ನಾವು ಮೊದಲನೇದಾಗಿ 9ರ ಅಪವರ್ತನಗಳು ಹೇಗೆ ಬರುತ್ತವೆ ಅನ್ನೋದನ್ನು ಕಲಿಯೋಣ. 1 9 9, 3 3 9, 9 1 9. ಇಲ್ಲಿ ನಮ್ಮ ಅಪವರ್ತನಗಳು 1 3 9. 9ರ ಅಪವರ್ತನಗಳು 1 3 9. ಎರಡನೆಯದಾಗಿ 13ನ್ನು ನೋಡೋಣ. 13, 13 ಒಂದಲೇ 13, 1 13 13. ಇಲ್ಲಿ ನಮ್ಮ ಅಪವರ್ತನ 13 ಮತ್ತು 1. ಮೂರನೆಯದು 20. 1 20 20, 2 10 20, 4 5 20, 5 4 20, 10 10 20, 20 1 20. 20ರ ಅಪವರ್ತನಗಳು ಇವೆಲ್ಲ ನಮ್ಮ 20ರ ಅಪವರ್ತನಗಳು 1 2 4 5 10 20. ನಾಲ್ಕನೆಯದಾಗಿ 26. 1 26 26, 2 13 26, 13 2 26, 26 1 26. ಇಲ್ಲಿ 26ರ ಅಪವರ್ತನಗಳು 1 2 13 ಹಾಗೂ 26.
ಐದನೆಯದು 40. ಇಲ್ಲಿ 40ರ ಅಪವರ್ತನಗಳನ್ನು ನೋಡೋಣ. ಒಂದು ನಲವತ್ತಲೇ 40, ಎರಡು ಇಪ್ಪತ್ತಲೇ 40, ನಾಲ್ಕು ಹತ್ತಲೇ 40, ಐದು ಎಂಟ್ಲೇ 40, 10 ನಾಲ್ಕಲೇ 40, 22ಲೇ 40, 41ಲೇ 40. 40ರ ಅಪವರ್ತನಗಳು 1, 2, 4, 5, 10, 20, 40. ನೆಕ್ಸ್ಟ್ ಇಲ್ಲಿ ನಾವು ಇನ್ನೊಂದು ಲೆಕ್ಕವನ್ನು ನೋಡೋಣ. ಕೆಳಗಿನ ಸಂಖ್ಯೆಗಳಿಗೆ ಅಪವರ್ತನ ವೃಕ್ಷ ಬರೆಯಿರಿ. 12, 20, 28, 32, 36. ಮೊದಲನೇದಾಗಿ 12. ಹೀಗೆ ನಾವು ವೃಕ್ಷವನ್ನು ಬರೆಯಬೇಕು. ಆರು ಎರಡಲೇ 12, ಮೂರೆರಡಲೇ 6. ನೆಕ್ಸ್ಟ್ 20. ಐದು ನಾಲ್ಕಲೇ 20, ಎರಡೆರಡಲೇ 4. ಹಾಗೆಯೇ 28ನ್ನು ನೋಡೋಣ. ಏಳು ನಾಲ್ಕಲೇ 22, 28, ಎರಡೆರಡಲೇ 4. ಎಂಟು ನಾಲ್ಕಲೇ 32, ಎರಡೆರಡಲೇ 4, ನಾಲ್ಕೆರಡಲೇ 8, ಎರಡೆರಡಲೇ 4. ಐದನೇದು 36. 12 ಮೂರಲೇ 36, ನಾಲ್ಕು ಮೂರಲೇ 12, ಎರಡೆರಡಲೇ 4.